ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಈಗ ಅಂದ್ರೆ ಕರೆಂಟ್ ಲೆವೆಲ್ ಅಲ್ಲಿ ಬೈ ಮಾಡಬಹುದಾಗಿರುವಂತಹ ಆರು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಆರು ಷೇರುಗಳ ಬಗ್ಗೆ ಸಾಕಷ್ಟು ಸಲ ನಾವು ಕವರ್ ಮಾಡಿರುವಂತವೆ. ತುಂಬಾ ದಿನದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ವು. ಕೆಲವು ಈಗ ಬ್ರೇಕ್ಔಟ್ ಕೂಡ ಮಾಡಿದ್ದಾವೆ, ಇನ್ನು ಕೆಲವು ಕನ್ಸಾಲಿಡೇಷನ್ ಅಲ್ಲೇ ಇದಾವೆ. ಜೊತೆಗೆ ಎಲ್ಲ ಸ್ಟಾಕ್ಗಳು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸಮುದ್ರ ಶಾಂತವಾಗಿರಬೇಕು, ಅಂತ ಸಮಯದಲ್ಲಿ ನಾವು ಈಜೋಕ್ ಪ್ರಯತ್ನ ಪಡಬೇಕು ಅಂತ. ಸೊ ಈ ಸ್ಟಾಕ್ಗಳಲ್ಲಿ ಅದೇ ರೀತಿ ಪರಿಸ್ಥಿತಿ ಇದೆ. ಜೊತೆಗೆ ಕೆಲವು ಬ್ರೇಕ್ಔಟ್ ಕೂಡ ಆಗಿದಾವೆ, ಲಾಂಗ್ ಟರ್ಮ್ ಕನ್ಸಾಲಿಡೇಷನ್. ಸೊ ನೋಡೋಣ ಯಾವೆಲ್ಲ ಶೇರುಗಳಿದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ನನ್ ಅದರ್ ದ್ಯಾನ್ ರಿಲಯನ್ಸ್ ಇಂಡಸ್ಟ್ರೀಸ್. ಮೊನ್ನೆ ತಾನೇ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಹಾಗಾಗಿ ಹೆಚ್ಚು ವಿಷಯಗಳನ್ನು ನಾನೇನು ಇಲ್ಲಿ ರಿಪೀಟ್ ಮಾಡಕ್ ಹೋಗೋದಿಲ್ಲ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮಾರ್ಕೆಟ್ ನ ನಂಬರ್ 1 stock, 20 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 20% ಪಾಸಿಟಿವ್ ಇದೆ ನೋಡಬಹುದು. ಸ್ಟಾಕ್ ಗಳು ಡೌನ್ ಆದಾಗ ಬೈ ಮಾಡಬೇಕು ಅನ್ನೋದು ಇದಕ್ಕೆ. ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 25% ಇದೆ ನೋಡಬಹುದು. ಎಷ್ಟು ಪ್ರಮಾಣದಲ್ಲಿ ಡೌನ್ ಆಗಿತ್ತು ಅಂತ. ಆಲ್ಮೋಸ್ಟ್ 20% ಡೌನ್ ಆಗಿತ್ತು stock. ಈಗ ಒಳ್ಳೆ ರಿಕವರಿಯನ್ನ ಮಾಡಿ ಆಲ್ ಟೈಮ್ ಹೈಗೆ ಬಂದಿದೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಏನಾದ್ರು ನೋಡಿದ್ರೆ ಇಲ್ಲಿ ನೋಡಬಹುದು, ಅಕ್ಟೋಬರ್ 2021ರ ಹೈಯನ್ನ ಬೀಟ್ ಮಾಡ್ಲಿಕ್ಕೆ 5 ಸಲ ಟ್ರೈ ಮಾಡ್ತು, ಬಟ್ ಆರನೇ ಸಲ ಸಕ್ಸಸ್ ಆಗಿದೆ. ಸೊ ಸೇಮ್ ರೇಂಜ್ ಇದ್ದ ಈಗ ಬ್ರೇಕ್ಔಟ್ ಆಗಿ ಮೇಲೆ ಹೋಗ್ತಾ ಇದೆ. ಖಂಡಿತ ಇಂತಹ ಸಮಯದಲ್ಲಿ ಸ್ಟಡಿ ಮಾಡಿ ಕನ್ಸಿಡರ್ ಮಾಡ್ಲಿಕ್ಕೆ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಹಾಗೆ ಡೌನ್ ಆದಾಗ ಬೈ ಮಾಡಿದವರಿಗೆ ಇನ್ನೂ ಒಳ್ಳೆ ಲಾಭವನ್ನ ಈಗಾಗಲೇ ಕಂಪನಿ ಕೊಟ್ಟಿದೆ. ಜೊತೆಗೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಇಲ್ಲಿ ನೀವು 200, 300, 400% ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. 5 ಇಯರ್ಸ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ ಈಗಿನ ಸಮಯದಲ್ಲಿ ಖಂಡಿತ ಒಳ್ಳೆ ಲೆವೆಲ್ ಅಲ್ಲಿ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮ್ಯಾಕ್ಸಿಮಮ್ ಚಾರ್ಟ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಮೊದಲನೇ stock ರಿಲಯನ್ಸ್ ಇಂಡಸ್ಟ್ರೀಸ್. ನಾನು ಮೊನ್ನೆ ತಾನೇ ಡೀಟೇಲ್ ಆಗಿ ಕವರ್ ಮಾಡಿರೋದ್ರಿಂದ ಬೇರೆಲ್ಲ ವಿಚಾರಗಳಿಗೆ ಹೋಗೋದಿಲ್ಲ, ಬೇರೆ ಸ್ಟಾಕ್ ಗಳನ್ನ ನೋಡೋಣ ಅದ್ರ ಬದಲಿಗೆ. ಎರಡನೇ ಕಂಪನಿ PI industry. ಇತ್ತೀಚೆಗೆ ಕಂಪನಿಯ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ಕೂಡ ನಾವು ಕವರ್ ಮಾಡಿದ್ವಿ. ತುಂಬಾ ಒಳ್ಳೆ ನಂಬರ್ಸ್ ಅನ್ನು ಕೂಡ ಪ್ರೆಸೆಂಟ್ ಮಾಡಿತ್ತು ಕಂಪನಿ. ಜೊತೆಗೆ ಫಾರ್ಮಾ ಬಿಸ್ನೆಸ್ ಅಲ್ಲೂ ಕೂಡ ಈಗಾಗಲೇ ಕಂಪನಿಗೆ ರೆವೆನ್ಯೂ ಬರ್ಲಿಕ್ಕೆ ಶುರುವಾಗಿದೆ. ಅಗ್ರೋ ಕೆಮಿಕಲ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case last 1 year performance ನೋಡಿದ್ರೆ 18% ಇದೆ ನೋಡಬಹುದು. ಇನ್ನು ಕೂಡ ಜೂನ್ 2023ರ ಹೈಯನ್ನ ಬೀಟ್ ಮಾಡಿಲ್ಲ, ಸ್ವಲ್ಪ ಡೌನ್ ಅಲ್ಲೇ ಇದೆ. ಸ್ಟಿಲ್ ಇದು ಕೂಡ ಒಳ್ಳೆ ಲೆವೆಲ್ ಇದೆ, ಸ್ಟಡಿ ಮಾಡಿ ಬೈ ಮಾಡ್ಲಿಕ್ಕೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 300% ರಿಟರ್ನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಹಾಗೆ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, 879 ಕೋಟಿಯಿಂದ ಶುರುವಾಗಿ ಈಗ ಕಂಪನಿಯ ಸೇಲ್ಸ್ 7,490 ಕೋಟಿಗೆ ಬಂದಿದೆ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ತನ್ನ ರೆವೆನ್ಯೂ ನಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು ಇಲ್ಲಿ, ಅಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ. ನೆಟ್ ಪ್ರಾಫಿಟ್ ಅಲ್ಲಿ 97ರಿಂದ ಶುರುವಾಗಿ ನೋಡಬಹುದು 1,593 ಕೋಟಿ ತಲುಪಿದೆ. ಪ್ರತಿ ವರ್ಷ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಇಲ್ಲಿ ಮಾತ್ರ ಸ್ವಲ್ಪ ಡೌನ್ ಆಗಿತ್ತು, ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಕಂಪನಿ ಮಾಡಿದೆ.
ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಎಲ್ಲ ಚೆನ್ನಾಗಿದೆ. CAGR ಚೆನ್ನಾಗಿದೆ. Profit growth, sales growth, overall number ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 46% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, FIIs 20% ಇದೆ, DIIs 23%, public 10% holding ಇದೆ. So decent share holding pattern PI Industries. Interest ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅಗ್ರೋಕೆಮಿಕಲ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಜೊತೆಗೆ ಫಾರ್ಮಾ ಬಿಸ್ನೆಸ್ ಕೂಡ ಇದೆ. ಸೊ ನೆಕ್ಸ್ಟ್ ಮೂರನೇ ಕಂಪನಿಗೆ ಬರೋದಾದ್ರೆ ಅಸ್ಟ್ರಲ್ ಲಿಮಿಟೆಡ್. ಪೈಪ್ ಸೆಗ್ಮೆಂಟ್ ಅಲ್ಲಿ ನಂಬರ್ 1 stock, ಮಾರ್ಕೆಟ್ ಲೀಡರ್ ಅಂತ ಹೇಳ್ಬೋದು. 2075 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ, 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 4% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು 48% ಇದೆ. ಇದು ಕೂಡ ಜೂನ್ 2023ರಿಂದ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಇತ್ತು stock ಅಂತ, ಮೊಮೆಂಟಮ್ ಇರಲೇ ಇಲ್ಲ. ಈಗ ಬ್ರೇಕ್ಔಟ್ ಆಗಿ ಮೇಲೆ ಬಂದಿದೆ. ಸೊ ಕನ್ಸಾಲಿಡೇಷನ್ ಬ್ರೇಕ್ ಮಾಡಿದೆ, ನೋಡೋಣ ಎಲ್ಲಿವರೆಗೂ ಪರ್ಫಾರ್ಮ್ ಮಾಡುತ್ತೆ ಅಂತ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 2021 ಅಕ್ಟೋಬರ್, ಅಲ್ಲಿಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿರಲಿಲ್ಲ. ಸೊ ಈಗ ಬ್ರೇಕ್ಔಟ್ ಆಗಿದೆ, ಖಂಡಿತ ಒಳ್ಳೆ ಲೆವೆಲ್ ಅಂತಾನೆ ಹೇಳ್ಬೋದು. 326% ರಿಟರ್ನ್ಸ್ ಇದೆ 5 ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡೋದಾದ್ರೆ 565 ಕೋಟಿಯಿಂದ ಶುರುವಾಗಿ ಕಂಪನಿ ನೋಡಬಹುದು ಈಗ 5522 ಕೋಟಿಗೆ ಬಂದು ನಿಂತಿದೆ. ಇಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಇದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ಪ್ರತಿ ವರ್ಷ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ 61, 79, 78, 102, 145, 176, 197, 250, 408, 490, 472, 570 ನೋಡಬಹುದು. ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನು ಹೆಚ್ಚು ಮಾಡ್ಕೊಂಡಿದೆ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಇಲ್ಲೂ ತುಂಬಾ ಚೆನ್ನಾಗಿದೆ, ಡಬಲ್ ಡಿಜಿಟಲ್ ಇದೆ, ನಿಯರ್ಲಿ 20. ಲಾಸ್ಟ್ ಇಯರ್ ಕೂಡ 3 years, 5 years, 10 years above 20 ಇದೆ. CAGR ಕೂಡ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬೋನಸ್ ಕೂಡ ಕೊಡ್ತಾ ಇರುತ್ತೆ ಕಂಪನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 54% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, ಅರೌಂಡ್ 20% FIIs holding ಇದೆ, 13.5% DIIs holding ಇದೆ, 12.5% ಪಬ್ಲಿಕ್ ಹೋಲ್ಡಿಂಗ್ ಇದೆ. ಸೊ ಇದು ಕೂಡ ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಯೂಶಲಿ ನೋಡಬಹುದು, ಒಳ್ಳೆ ಕಂಪನಿಗಳಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಕಡಿಮೆ ಇರುತ್ತೆ. ನೀವು ಯಾವ್ದಾದ್ರು ಒಂದು ಪೆನ್ನಿ stock ಅಥವಾ ಫಂಡಮೆಂಟಲಿ ವೀಕ್ ಇರುವಂತಹ stock ನೋಡಿ, ಅಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೆ. ಯೂಶಲಿ ಇದೇ ಕಾರಣಕ್ಕೆ publics most of the time market ಅಲ್ಲಿ ಲಾಸ್ ಮಾಡ್ಕೊಳ್ಳೋದು. ಒಳ್ಳೆ ಕಂಪನಿಗಳಲ್ಲಿ ಅವರು ಇನ್ವೆಸ್ಟ್ ಮಾಡೋದಿಲ್ಲ, ಪೆನ್ನಿ stock ಗಳನ್ನ ಹುಡುಕ್ತಾರೆ, ಇಲ್ಲ ರ್ಯಾಲಿ ಹೋಗ್ತಿರುವಂತಹ stock ಅನ್ನು ಹುಡುಕ್ತಾರೆ. ಆ stock ಗಳು ಬಿಸ್ನೆಸ್ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇಲ್ಲದೆ ಒಂದಲ್ಲ ಒಂದ್ ಕಡೆ ಬಿದ್ದಾಗ ಅಲ್ಲಿ ಟ್ರಾಪ್ ಆಗ್ತಾರೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಅಂತ ಟ್ರಾಪ್ ಆಗುವಂತ ಸಾಧ್ಯತೆಗಳು ಇರಲ್ಲ. ಒಳ್ಳೆ ರಿಟರ್ನ್ಸ್ ಕೂಡ ಗಳಿಸಬಹುದು, ಒಳ್ಳೆ ವೆಲ್ತ್ ಕೂಡ ಕ್ರಿಯೇಟ್ ಮಾಡ್ಕೊಳ್ಬಹುದು. ಅಸ್ಟ್ರಲ್ ಲಿಮಿಟೆಡ್ ಅನ್ನ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ನಾನು ಈವನ್ ರೂರಲ್ ಸೈಡ್ ಅಲ್ಲೂ ಕೂಡ ಒಳ್ಳೆ ಪ್ರಮೋಷನ್ ಅನ್ನ ನೋಡ್ತಾ ಇದ್ದೀನಿ ಈ ಕಂಪನಿ. ನೀವು ನೋಡಿರ್ಬೋದು, ರೋಡ್ ಸೈಡ್ ಹೋರ್ಡಿಂಗ್ಸ್ ಎಲ್ಲ ಹಾಕಿದ್ದಾರೆ. ಒಳ್ಳೆ ಪ್ರಮೋಷನ್ ಕೂಡ ಮಾಡ್ತಾ ಇದೆ ಕಂಪನಿ. ಜೊತೆಗೆ ಬಿಸ್ನೆಸ್ ಕೂಡ ಚೆನ್ನಾಗಿದೆ. Market leader stock piping segment ಅಲ್ಲಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ stock ನೆಸ್ಲೆ ಇಂಡಿಯಾ, 2581 ರೂಪಾಯಿ ಟ್ರೇಡ್ ಆಗ್ತಿದೆ. ಅರೌಂಡ್ 20,000ದ ಮೇಲಿದ್ದಂತಹ stock ನಿಮ್ಗೆಲ್ರಿಗೂ ಗೊತ್ತಿದೆ. stock ಸ್ಪ್ಲಿಟ್ ಆಗಿದ್ರಿಂದ 2581ರಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ನಿಫ್ಟಿ 50ಯಲ್ಲಿರುವಂತಹ ಕಂಪನಿ.
In case last 6 months performance ನೋಡಿದ್ರೆ 16% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 38% ಇದೆ. ಜೊತೆಗೆ stock ಸ್ಪ್ಲಿಟ್ ನ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಮಾಡಿದೆ. ಈಗ ಸ್ವಲ್ಪ ರಿಕವರಿ ಮೋಡ್ಗೆ ಬರ್ತಾ ಇದೆ. ಇನ್ ಕೇಸ್ ನೀವು ನೋಡಿದ್ರೆ 11-12% ಡೌನ್ ಆಗಿತ್ತು. ಈಗ ಸ್ವಲ್ಪ ರಿಕವರಿ ಮಾಡಿ ಅರೌಂಡ್ 5-5.5% ಡೌನ್ ತೋರಿಸ್ತಾ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿ, ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇನ್ಫ್ಯಾಂಟ್ ಫುಡ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ stock. ಇದರ ಸಾಕಷ್ಟು ಪ್ರಾಡಕ್ಟ್ ಗಳಲ್ಲಿ ಮೋರ್ ದೆನ್ 90% ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ. ಬಿಸ್ನೆಸ್ ವೈಸ್ ಕೂಡ ನೋಡಬಹುದು, 5 ಇಯರ್ಸ್ ಅಲ್ಲಿ 147% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 2010ರಿಂದ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಮ್ಯಾಗಿ ನೂಡಲ್ಸ್ ಬಗ್ಗೆ ನಿಮಗೆ ಗೊತ್ತಿದೆ, ಮ್ಯಾಗಿನಲ್ಲಿ ಮಾರ್ಕೆಟ್ ಲೀಡರ್. ಹಾಗೆ ಇನ್ಫ್ಯಾಂಟ್ ಫುಡ್ಸ್ ಅಲ್ಲಂತೂ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ ನೆಸ್ಲೆದು. ಆ ವಿಚಾರದಲ್ಲಿ ಈ ಕಂಪನಿಯನ್ನ ಇಲ್ಲಿವರೆಗೂ ಯಾರಿಂದನೂ ಬೀಟ್ ಮಾಡ್ಲಿಕ್ಕಾಗಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಹೀಗೆ ಚಾಕ್ಲೇಟ್ಸ್ ಅಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ ಕಂಪನಿ. ಇಂಟ್ರೆಸ್ಟಿಂಗ್ ಕಂಪನಿ, ಸ್ಟಡಿ ಮಾಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ನೀವು ಇಲ್ಲಿ ನೋಡಬಹುದು. ಎಷ್ಟು ದಿನ stock ಪ್ರೈಸ್ ಜಾಸ್ತಿ ಇತ್ತು, ಹಾಗಾಗಿ ರಿಟೇಲ್ ಇನ್ವೆಸ್ಟರ್ಸ್ ಕಾನ್ಸಂಟ್ರೇಟ್ ಮಾಡ್ತಿರ್ಲಿಲ್ಲ. ಈಗ ಟ್ರೈ ಮಾಡಬಹುದು. ಈಗ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ನೋಡಬಹುದು, 8,335 ಕೋಟಿಯಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ಈಗ 19,126 ಕೋಟಿಗೆ ಬಂದಿದೆ. ಇಲ್ಲೂ ಕೂಡ ನಾವು ಕನ್ಸಿಸ್ಟೆನ್ಸಿಯನ್ನ ನೋಡಬಹುದು. ಪ್ರತಿ ವರ್ಷ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ 1,185, 563, 1001, 1200, 1600, 1900, 2000, 2100, 2300, 2900. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇದೆ ಕಂಪನಿ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಕ್ಸ್ಟ್ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು. ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಹೊಂದಿದೆ ROE ನಲ್ಲಿ. CAGR ಕೂಡ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಓವರ್ ಆಲ್ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ನಂಬರ್ಸ್ ಅನ್ನ ನಾವು ನೋಡಬಹುದು. ನೆಕ್ಸ್ಟ್ ಅರೌಂಡ್ 63% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs 12% ಇದ್ದಾರೆ, DIIs 9% ಇದ್ದಾರೆ, ಪಬ್ಲಿಕ್ ಅರೌಂಡ್ 16% ಇದ್ದಾರೆ. So decent share holding pattern ನೆಸ್ಲೆದು ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಕಂಪನಿ, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ಇಂಥ ಕಡೆ ಇನ್ವೆಸ್ಟ್ ಮಾಡಿದಾಗ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ, ನಾವು ತಾಳ್ಮೆಯನ್ನ ಇಟ್ಕೊಂಡು ವೈಟ್ ಮಾಡಿದ್ರೆ. ಸೊ ಸ್ಟಡಿ ಮಾಡಬಹುದು ನೆಸ್ಲೆ ಇಂಡಿಯಾ ಲಿಮಿಟೆಡ್ ಅನ್ನ. ನೆಕ್ಸ್ಟ್ ಐದನೇ stock ಬರೋದಾದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಲಿಮಿಟೆಡ್. ನಾನು ಸಾಕಷ್ಟು ಸಲ ಈ stock ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ. ಅರೌಂಡ್ 450-500 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಈ stock ಅನ್ನು ಕವರ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಈಗಾಗಲೇ ನೋಡಬಹುದು, 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ತಲುಪಿದೆ. ಈಗ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 37% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ನೀವು ಇಲ್ಲಿ ನೋಡಬಹುದು, ಆಲ್ಮೋಸ್ಟ್ ಲಾಸ್ಟ್ 2 ತಿಂಗಳಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ stock. ಹಾಗೆ ಇನ್ನೂ ಒಂದಷ್ಟು ದಿನ ಇದೇ ರೇಂಜ್ ಅಲ್ಲಿ ಕೂಡ ಇದ್ರು ಇರಬಹುದು. ಬಟ್ ತಾಳ್ಮೆಯನ್ನ ಇಟ್ಕೊಳ್ಳೋಕೆ ರೆಡಿ ಇರೋರು ಕನ್ಸಿಡರ್ ಮಾಡಬಹುದು, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 61% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 487. ಇಲ್ಲೂ ಕೂಡ ನೋಡಬಹುದು, ಸೆಪ್ಟೆಂಬರ್ 2021 ಇಂದ ಸೆಪ್ಟೆಂಬರ್ 2023 2 ವರ್ಷ ಸೇಮ್ ರೇಂಜ್ ಅಲ್ಲಿ ಇತ್ತು ಅಥವಾ ಡೌನ್ ಪರ್ಫಾರ್ಮೆನ್ಸ್ ಆಯ್ತು, ಪಾಸಿಟಿವ್ ಇರಲೇ ಇಲ್ಲ. ಸೊ ಅದರ ನಂತರ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು ನೋಡಬಹುದು, 30-40%. ಸೊ ಈಗಲೂ ಕೂಡ ಸ್ವಲ್ಪ ಲಾಸ್ಟ್ 1-1.5 ತಿಂಗಳು ಅಥವಾ 2 ತಿಂಗಳಿಂದ ಕನ್ಸಾಲಿಡೇಟ್ ಆಗಿದೆ. ರೈಟ್ ಟೈಮ್ ಅಂತಾನೆ ಅಂದ್ಕೊಳ್ಬಹುದು ಈ stock ಅನ್ನು ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ.
ಹಾಗೆ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನಾವು ಒಂದ್ಸಲ ನೋಡೋದಾದ್ರೆ, 2012ರಿಂದ ನೋಡಬಹುದು. 6600, 7300, 7700, 7900. ಇಲ್ಲಿ ಸ್ವಲ್ಪ ಡೌನ್ ಆಯ್ತು. 3 ವರ್ಷನೂ ಕೂಡ 6800, 700 ರೇಂಜ್ ಅಲ್ಲಿ ಇತ್ತು. 19ರಲ್ಲಿ ಒಳ್ಳೆ ಕಮ್ಬ್ಯಾಕ್ ಅನ್ನು ಕೂಡ ಮಾಡಿ, 2020 ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. 21, 22, 23, 24 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿ ನೋಡಬಹುದು. 14,898 ಕೋಟಿಗೆ ಬಂದು ನಿಂತಿದೆ ಕಂಪನಿ ಸೇಲ್ಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಮಧ್ಯೆ ನೆಗೆಟಿವ್ ಕೂಡ ಆಗಿತ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿ 1293 ಕೋಟಿ ತಲುಪಿದೆ ಈಗ ಕಂಪನಿಯ net profit. Return on equity ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಣೋದಿಲ್ಲ, ಸಿಂಗಲ್ ಡಿಜಿಟ್ ಅಲ್ಲಿ ಕಾಣುತ್ತೆ. ಬಟ್ CAGR ಚೆನ್ನಾಗಿದೆ ನೋಡಬಹುದು. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. 10 ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ, ಬಟ್ TTM 3 years, 5 years ಒಳ್ಳೆ ನಂಬರ್ಸ್ ಇದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಟಾಟಾ ಗ್ರೂಪ್ ನ ಕಂಪನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 33% ಪ್ರೊಮೋಟರ್ ಹೋಲ್ಡಿಂಗ್ ಇತ್ತು. ಟಾಟಾ ಗ್ರೂಪ್ ಅಲ್ಲಿ ಆಲ್ಮೋಸ್ಟ್ 30% ರೇಂಜ್ ಅಲ್ಲಿ ಇರುತ್ತೆ ಸಾಕಷ್ಟು ಕಂಪನಿಗಳಲ್ಲಿ, ಎಕ್ಸೆಪ್ಟ್ TCS. ಅಲ್ಲಿ ಮೋರ್ ದನ್ 70% ಹೋಲ್ಡಿಂಗ್ ಇದೆ. ಉಳಿದಂತೆ ಬೇರೆ ಕಂಪನಿಗಳಲ್ಲಿ ಸ್ವಲ್ಪ ಕಡಿಮೆ ಟಾಟಾ ಗ್ರೂಪ್ ಹೋಲ್ಡಿಂಗ್ ಇರೋದು. FIIs 25% holding ಇದೆ. DIIs around 17% holding ಇದೆ. Public 24% holding. So decent share holding pattern ಅಂತ ಹೇಳ್ಬೋದು. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಸಾಕಷ್ಟು ಹೊಸ ಹೊಸ ಪ್ರಾಡಕ್ಟ್ ಗಳನ್ನು ಕೂಡ ಲಾಂಚ್ ಮಾಡಿದೆ. ಜೊತೆಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಅಕ್ವಿಸಿಷನ್ ಕೂಡ ಮಾಡಿದೆ. ಸೊ ಅದೆಲ್ಲನೂ ಕೂಡ ಕಂಪನಿಗೆ ಒಂದು ಸಿನರ್ಜಿಯನ್ನ ಕ್ರಿಯೇಟ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗ್ಬೋದು ಮುಂದಿನ ದಿನಗಳಲ್ಲಿ. ಹಾಗಾಗಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಟಾಟಾ ಗ್ರೂಪ್ ನ ಕಂಪನಿ. ನಾನಂತೂ ಅರೌಂಡ್ 500 ರೇಂಜ್ ಇಂದ ಕೂಡ stock ಅನ್ನ ಹೋಲ್ಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ stock ಬರೋದಾದ್ರೆ ಅಥವಾ ಲಾಸ್ಟ್ stock ಬರೋದಾದ್ರೆ, ಇವತ್ತಿನ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ₹204 ಟ್ರೇಡ್ ಆಗ್ತಿದೆ. ನಿನ್ನೆ 5% ರ್ಯಾಲಿ stock ಅಲ್ಲಿ ಕಂಡು ಬಂದಿದೆ. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case last one year performance ಅನ್ನು ನೋಡಿದ್ರೆ, ಒನ್ ಇಯರ್ ಅಲ್ಲಿ ನೋಡಬಹುದು, 114% ರಿಟರ್ನ್ಸ್ ಇದೆ. 6 ಮಂತ್ಸ್ ಅಲ್ಲಿ 52% ರಿಟರ್ನ್ಸ್ ಇದೆ. ಆಲ್ಮೋಸ್ಟ್ ನೋಡಬಹುದು, ಡಿಸೆಂಬರ್ 2023 ಇಂದ ಕೂಡ stock ಕನ್ಸಾಲಿಡೇಷನ್ ಅಲ್ಲಿ ಇತ್ತು. ಮಧ್ಯೆ ಸ್ವಲ್ಪ ಡೌನ್ ಕೂಡ ಆಗಿತ್ತು. ಈಗ ಒಳ್ಳೆ ರಿಕವರಿಯನ್ನ ಮಾಡಿ ಬ್ರೇಕ್ಔಟ್ ಕೂಡ ಮಾಡಿದೆ ಆ ಲೆವೆಲ್ ಅನ್ನ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈಗ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. 5 ಇಯರ್ಸ್ ಅಲ್ಲಿ 622%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ, ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಸ್ಪೆಷಲಿ 2020 ನಂತರ ಈ ಕಂಪನಿ ಎಲ್ಲ PSU ಕಂಪನಿಗಳ ತರ. ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈ ಕಂಪನಿ ಬಗ್ಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 5,900 ಕೋಟಿಯಿಂದ ಶುರುವಾಗಿ ಸೇಲ್ಸ್ ನೋಡಬಹುದು, ಈಗ 18,183 ಕೋಟಿಗೆ ಬಂದು ನಿಂತಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ 2015ರಿಂದ 1197, 1300, 1500, 1400, 1800, 1800, 2100, 2400, 2900, 3500. ಸೊ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಪ್ರಾಫಿಟ್ ಅನ್ನು ಕೂಡ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೆ. ನೆಕ್ಸ್ಟ್ ರಿಟರ್ನ್ ಆನ್ ಇಕ್ವಿಟಿ ಇಲ್ಲೂ ಚೆನ್ನಾಗಿದೆ, ಮೋರ್ ದೆನ್ 20. CAGR ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಇನ್ನು ಉಳಿದಂತೆ 11 ಇದೆ ಎಲ್ಲಾನು ಕೂಡ. ಪ್ರೊಮೋಟರ್ಸ್ ಹೋಲ್ಡಿಂಗ್ 51% ಇದೆ. FIIs holding around 18% ಹತ್ತತ್ರ ಇದೆ. DIIs 23% holding ಇದೆ. ಪಬ್ಲಿಕ್ ಅರೌಂಡ್ 8% ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಇದನ್ನು ಕೂಡ BEL ಅನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಅದನ್ನು ಕೂಡ ರೈಟ್ ಟೈಮ್ ಅನ್ಸುತ್ತೆ ಸ್ಟಡಿ ಮಾಡಿ ಕನ್ಸಿಡರ್ ಮಾಡ್ಲಿಕ್ಕೆ. ಹಾಗೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗ್ಬೋದು ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ಬೋದು ಈ ಎಲ್ಲ ಸ್ಟಾಕ್ಗಳು ಕೂಡ. ಆದ್ರೆ ಲಾಸ್ ಮಾಡುವಂತ ಸ್ಟಾಕ್ಗಳು ಖಂಡಿತ ಅಲ್ಲ. ಪೇಷನ್ಸ್ ಅನ್ನ ಇಟ್ಕೊಂಡು ನೀವು ವೆಯ್ಟ್ ಮಾಡಿದ್ರೆ ಒಳ್ಳೆ ಲಾಭವನ್ನ ಖಂಡಿತ ಗಳಿಸಬಹುದು ಈ ಸ್ಟಾಕ್ಗಳಲ್ಲಿ. ಸೊ ಬೇಕಾಗಿರೋದು ಪೇಷನ್ಸ್. ಯಾಕಂದ್ರೆ ಎಲ್ಲ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು, ಒಳ್ಳೆ ಸ್ಟಾಕ್ಗಳು. ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಪೇಷನ್ಸ್ ಅನ್ನ ಇಟ್ಕೊಳ್ಬೇಕು ಅಷ್ಟೇ. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಪೇಷನ್ಸ್ ಇರಲಿ ಅಂತ. ಸೊ ಇವೆಲ್ಲನೂ ಒಳ್ಳೆ ಸ್ಟಾಕ್ಗಳು, ಬೇಕಾಗಿರೋದು ಪೇಷನ್ಸ್. ಸ್ವಲ್ಪ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಧೈರ್ಯ ಇರಬೇಕು. ಜೊತೆಗೆ 10, 15, 20% ಡೌನ್ ಆದ್ರೆ ಆಡ್ ಮಾಡೋಕೆ ಧೈರ್ಯ ಕೂಡ ಇರಬೇಕು. ಸೊ ಹಾಗೆ ಮಾಡಿದಾಗ ಖಂಡಿತ ನಮ್ಮ ಲಾಭವನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ಬಹುದು. ಈ ಆರು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ನಿಮ್ಗೆ ಇನ್ ಕೇಸ್ ಈ ಸ್ಟಾಕ್ ಗಳಲ್ಲಿ ಪೊಟೆನ್ಶಿಯಲ್ ಇದೆ, ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದು ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಇಲ್ಲ ಅಂದ್ರೆ as usual straight away ignore ಕೂಡ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.